ನಮಸ್ಕಾರ ವೀಕ್ಷಕರೇ, welcome welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ day three baby recipe after six month ಮೂರನೇ ರೆಸಿಪಿ ವಿಡಿಯೋವನ್ನು ಶೇರ್ ಮಾಡ್ತಿದ್ದೇನೆ. ಇದು ಕೂಡ ಹಾಗೆ ತುಂಬ ಸಿಂಪಲ್ ಆದಂಥ ರೆಸಿಪಿ, ಕ್ಯಾರೆಟ್ ರೆಸಿಪಿ. ಕ್ಯಾರೆಟ್ ಕೂಡ ಹಾಗೆಯೇ ಮಕ್ಕಳ ಹೆಲ್ತಿಗೆ ತುಂಬ ಆರೋಗ್ಯಕರವಾದಂತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಈ ಸಿಂಪಲ್ ಆದಂಥ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಬೇಯಿಸಿದ ಒಂದು ಪೀಸ್ ಆಲೂಗಡ್ಡೆಯನ್ನು ಹಾಕಿದ್ದೇನೆ. ಅದೇ ರೀತಿ ಬೇಯಿಸಿದ ಒಂದು ಪೀಸ್ ಕ್ಯಾರೆಟನ್ನು ಹಾಕಿದ್ದೇನೆ. ಆನಂತರ ಈ ತರಕಾರಿ ಬೇಯಿಸಿದ ನೀರನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ ಅದಕ್ಕೆ. ಆನಂತರ ಅನ್ನವನ್ನು ಹಾಕ್ತಿದ್ದೇನೆ. ಅಂದರೆ ಬೆಳಿಗ್ಗೆ ಮಾಡಿದಂಥ ಬಿಸಿ ಅನ್ನವನ್ನು ಹಾಕ್ತಾ ಇದ್ದೇನೆ. ಬಿಸಿ ಅನ್ನ ಮತ್ತು ಅದರ ನೀರು ತಿಳಿಯನ್ನು ಕೂಡ ಹಾಕ್ತಿದ್ದೇನೆ. ಹಾಗೆಯೇ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಿದ್ದೇನೆ. ನಾನು ಹೇಳಿದೆಲ್ಲ ಲಾಸ್ಟ್ ವಿಡಿಯೋದಲ್ಲಿ, ನಾವು ಹೆಚ್ಚಾಗಿ ಅನ್ನಕ್ಕೆ ಬೇರೆ ಬೇರೆ ತರಕಾರಿಯನ್ನು ಹಾಕಿ ಮಕ್ಕಳಿಗೆ ಕೊಡ್ತೇವೆ. ಇವಾಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಗ್ರೈಂಡ್ ಮಾಡಿದ್ದೇನೆ. ಆಲೂಗಡ್ಡೆನೂ ಕೂಡ ಒಳ್ಳೆಯದು, ಹಾಗೆಯೇ ಕ್ಯಾರೆಟ್ ಕೂಡ ಉತ್ತಮ. ಇದು ಪ್ಯೂರಿ ಥರ ಆಗಿದೆ. ಆನಂತರ ಇದನ್ನೊಂದು ಸರ್ವಿಂಗ್ ಬೌಲಿಗೆ ಹಾಕಿ, ಬೇಕಿದ್ದರೆ ತುಪ್ಪ ಹಾಕ್ಬೋದು. ನಾನು ಇಲ್ಲಿ ತುಪ್ಪವನ್ನು ಹಾಕಲಿಲ್ಲ. ಇಲ್ಲಿ ಕ್ಯಾರೆಟ್ ಮತ್ತು ಆಲೂಗಡ್ಡೆಯಿಂದ ಮಾಡಿದಂಥ ರೆಸಿಪಿ ರೆಡಿಯಾಗಿದೆ.